ನಾಡಪ್ರಭು ಕೆಂಪೇಗೌಡ ಜಯಂತಿ ಆಚರಣೆ ಹಿನ್ನೆಲೆಯಲ್ಲಿ ಶಾಸಕ ಅನಿಲ್ ಚಿಕ್ಕಮಾದು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಕೆಂಪೇಗೌಡರು ಕೇವಲ bengaluru ನಗರವನ್ನ ಕಟ್ಟಲಿಲ್ಲ, ಬದಲಾಗಿ ಇಡೀ ರಾಜ್ಯವನ್ನು ಕಟ್ಟಿದ್ದಾರೆ. ಅಷ್ಟೇ ಅಲ್ಲ, ರಾಜ್ಯದ ಮೂಲೆ ಮೂಲೆಗಳಿಂದ ಹೋಗಿರುವ ಬಡ ಜನರಿಗೆ ಬದುಕನ್ನ ಕಟ್ಟುವ ಕೆಲಸ ಮಾಡಿದ್ದಾರೆ ಎಂದು ಬಣ್ಣಿಸಿದರು.
ಎಚ್ ಡಿ ಕೋಟೆ ತಾಲೂಕಿನ ಬಹಳಷ್ಟು ಜನ bengaluruಲ್ಲಿ ಸೆಟ್ಲ್ ಆಗಿರ್ತಕ್ಕಂಥವ್ರು, ಬಹಳಷ್ಟು ಸಾವಿರಾರು ಜನ ಇರ್ತಕ್ಕಂಥದ್ದು ಕೂಡ ನಾವು ನೋಡಿದ್ದೇವೆ. ಅಲ್ಲಿ ಉದ್ಯೋಗಗಳನ್ನ ಸೃಷ್ಟಿ ಮಾಡಿ ಉದ್ಯೋಗಗಳನ್ನ ಅವಕಾಶವನ್ನ ಕಲ್ಪಿಸ್ಕೊಟ್ಟಿದ್ದಾರೆ. I T B ಟಿಗಳು ಕೂಡ ಇವತ್ತು bengaluruನಲ್ಲಿ ಬಹಳ ಇಡೀ ಏಷ್ಯಾದಲ್ಲೇ ನಂಬರ್ ಒನ್ ಆಗಿ I T B T ನಮ್ಮ bengaluruನಲ್ಲಿ ಬಹಳ ಎತ್ತರಕ್ಕೆ ಬೆ- ಬೆಳೆದಿದೆ. ಆ, ಇಷ್ಟೆಲ್ಲ ಈ ಒಂದು ಸಮುದಾಯಕ್ಕೆ ಆ, ನಾಡಪ್ರಭು ಕೆಂಪೇಗೌಡರವರು ಈ ಒಂದು ಸಮಾಜಕ್ಕೆ ಕೊಟ್ಟಂತ ಅನೇಕ ಕೊಡುಗೆಗಳನ್ನ ಇವತ್ತು ಕೊಟ್ಟಿದ್ದಾರೆ. ಕೆರೆ ಕಟ್ಟೆಗಳನ್ನ ನೀರು ತುಂಬಿಸ್ತಕ್ಕಂಥ ಕೆಲಸವನ್ನ ಅಂತ ಕಾಲದಲ್ಲೇ ಕೆಂಪೇಗೌಡರವರು ಮಾಡಿರ್ತಕ್ಕಂಥದ್ದು, ಪರಿಸರ ಪ್ರೇಮಿಯಾಗಿರ್ತಕ್ಕಂಥದ್ದು, ಆ, ಪ್ರಕೃತಿಗೆ ಅವರು ಯಾವತ್ತೂ ಕೂಡ ಕೈ ಮುಗಿದು ಕೆಲಸವನ್ನ ಮಾಡ್ತಕ್ಕಂಥದ್ದು, ಅನೇಕ ಕೆಲಸ ಕಾರ್ಯಗಳನ್ನ ನಾಡಪ್ರಭು ಕೆಂಪೇಗೌಡರವರು ಮಾಡಿರ್ತಕ್ಕಂಥ ಇತಿಹಾಸ ಇರ್ತಕ್ಕಂಥದ್ದು.
ಪ್ರಾಸ್ತಾವಿಕವಾಗಿ ತಹಸೀಲ್ದಾರ್ ಶ್ರೀನಿವಾಸ್ ಮಾತನಾಡಿ, ಕರ್ನಾಟಕದ ಹೆಸರನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಲು ಮೂಲ ಕಾರಣವಾದವರೇ ಕೆಂಪೇಗೌಡ ಎಂದು ತಿಳಿಸಿದರು.
ದೇವಾಲಯಗಳನ್ನ ಇವರು ನಿರ್ಮಾಣ ಮಾಡ್ತಾರೆ. ಮತ್ತೆ ಕುಡಿಯುವ ನೀರಿನ ಸಮಸ್ಯೆಯನ್ನ ಬಗೆಹರಿಸೋಕ್ಕೋಸ್ಕರವಾಗಿ ಅನೇಕ ಕೆರೆ ಕಟ್ಟೆಗಳನ್ನ ಇವರು ನಿರ್ಮಾಣವನ್ನ ಮಾಡ್ತಾರೆ. ಮುಖ್ಯವಾಗಿ ಇವರು ಒಂದು ಸಾಮಾಜಿಕ ಅಸಮತೋಲನೆಯನ್ನ ಒಂದು ನಿವಾರಣೆ ಮಾಡ್ತಾರೆ. ಅದೇನಪ್ಪ ಅಂತಂದ್ರೆ, ಆ ಸಂದರ್ಭದಲ್ಲಿ ವಿಧವೆಯರಿಗೆ ಅವರ ಎಡಗೈನ ಎರಡು ಬೆರಳುಗಳನ್ನ ಕಟ್ ಮಾಡ್ತಾ ಇದ್ರು. ಅದೊಂದು ಸಾಮಾಜಿಕ ಹೀನೆಯ ಕ- ಕರ್ತ. ಆ ಒಂದು ಇದನ್ನ ಅವರು ತೆರವುಗೊಳಿಸಿ ಸಮಾಜ ಸಮಾಜದಲ್ಲಿ ಅಸಮಾನತೆಯನ್ನು ತರುವಂತಹ ಕೆಲಸ, ಅಸಮಾನತೆ ನಿವಾರಿಸುವಲ್ಲಿ ಇವರು ಕಾರಣಕರ್ತರಾಗ್ತಾರೆ.
ಇದೇ ಸಂದರ್ಭದಲ್ಲಿ ಉಪನ್ಯಾಸಕರಾದ ಕಿರಣ್ ಶಿಡ್ಲಹಳ್ಳಿರವರು ಕೆಂಪೇಗೌಡರ ಐದು ದೂರದೃಷ್ಟಿಯುಳ್ಳ ಕೋಟಿಪೇಟೆ, ಗುಡಿಕೆರೆ ಉದ್ಯಾನ ಕಟ್ಟುವ ಮೂಲಕ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಖ್ಯಾತಿ ಹೊಂದಿದ್ದರು ಎನ್ನುತ್ತಾ ಅವರ ಜೀವನ ಚರಿತ್ರೆ ಸಾಧನೆ ಕುರಿತು ಮುಖ್ಯ ಭಾಷಣ ಮಾಡಿದರು.
ನಿಲ್ಲಿಸ್ತಾರೆ. ಆ ಏರು ನಾಲ್ಕು ದಿಕ್ಕಿಗೆ ಕಳಿಸ್ತಾರೆ. ನಾಲ್ಕು ದಿಕ್ಕಿಗೆ ಕಳಿಸಿ ಅವು ಎಲ್ಲಿ ನಿಂತು ಆ ಭಾಗವನ್ನು ಗುರುತಿಸಿ ಆ ಮೂಲಕ bengaluruನ್ನ ಕಟ್ಟುವಂತಹ ಕೆಲಸಕ್ಕೆ ಅವರು ಕೈ ಹಾಕ್ತಾರೆ. bengaluruನ ನಿರ್ಮಾಣ ಅಂದರೆ ಬಹುಶಃ ಒಂದು ದೊಡ್ಡ ಅವರಲ್ಲಿರ್ತಕ್ಕಂಥ ನಮ್ಮ ಸರ್ ಹೇಳ್ತಿದ್ರು, ಏನೋ ಲಂಡನ್ ಇತ್ತು ನಗರ ಹಿಂದೆ, ಅಲ್ಲಿ ಏನೇನು ಕಾನ್ಸೆಪ್ಟ್ ಇಟ್ಕೊಂಡು ಕಟ್ಟಿದ್ರು ಅಂತಹ ಎಲ್ಲ ಕಾನ್ಸೆಪ್ಟ್ಗಳು bengaluruನಲ್ಲಿ ಅಡಕವಾಗಿದೆ. ಅವರು ಮೊದಲಿಗೆ ಆದ್ಯತೆಯನ್ನು ಕೊಡ್ತದ್ದು. ಈಗ ನಾವು ಕೆಂಪೇಗೌಡ ರೋಡ್ ನೋಡ್ತೇವೆ.
ಕಾರ್ಯಕ್ರಮದಲ್ಲಿ ತಾಲೂಕು ಅಧಿಕಾರಿಗಳು, ಸಮಾಜದ ಮುಖಂಡರು ಭಾಗವಹಿಸಿದ್ದರು.